Hi, welcome back to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಅಪ್ಡೇಟ್ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ರಂಗನಾಥ್ ಅವರು ಸ್ಟೇಜ್ ಮೇಲೆ ನಿಂತ್ಕೊಂಡು ಶಾಂತಿ, ಕಸ್ತೂರಿ ಅಮ್ಮ, ಬೀಗ್ತಿ ಅಮ್ಮ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ಶೀಲಾ ಅವರಂತೂ ಜೂಹಿಲಿ ಚಾವ್ಲಾ ಥರ ಕುಣಿದ್ಬಿಟ್ರು ಅಂತ ಹೇಳಿ ಹೇಳ್ತಾನೆ. ಆವಾಗ ಶೀಲಾ ಗಂಡ ವಾಸುದೇವ ಈ ಮಾತನ್ನು ಕೇಳಿಸ್ಕೊಂಡು ಇವರು ನಮಗೆ ಅವಮಾನ ಮಾಡೋಕ್ಕೆ ಅಂತೇಳಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಶೀಲಾ ಹೇಳ್ತಾಳೆ. ಆವಾಗ ವಾಸುದೇವ, ಹೌದು ನೀನು ಅವ್ನು ಕರೆದ ತಕ್ಷಣ ಯಾಕೆ ಹೋದೆ ಅಂತ ಹೇಳಿ ಕೇಳ್ತಾನೆ. ಚಿಕ್ಕ ವಯಸ್ಸಲ್ಲಿ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಇತ್ತು, ಅದಕ್ಕೆ ಹೋದೆ ಅಂತ ಹೇಳಿ ಶೀಲಾ ಹೇಳ್ತಾಳೆ. ನಿನಗೆ ಬುದ್ಧಿ ಇಲ್ಲ ಅಂತೇಳಿ ವಾಸುದೇವ್ ಅಂತಾನೆ. ರವಿ, ಅಮ್ಮ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂತ ಹೇಳಿ ಹೇಳ್ತಾನೆ. ಎಲ್ಲರೂ ಎಂಜಾಯ್ ಮಾಡಿದರು ಅಂತ ಹೇಳ್ತಾನೆ. ಹಾಗೆ ಅಲ್ಲಿ ಬಂದಿರತಕ್ಕಂಥವರೆಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿ ಕೂಗ್ತಿರ್ತಾರೆ. ಶಾಂತಿ ಮತ್ತು ಕಸ್ತೂರಿ ಮತ್ತೊಂದು ಸಲ ಡ್ಯಾನ್ಸ್ ಮಾಡೋಕ್ಕೆ ಹೇಳ್ತಾರೆ. ಅವರಿಬ್ಬರು ಕೂಡ ಮತ್ತೆ ಭರತನಾಟ್ಯವನ್ನು ಮಾಡ್ತಾರೆ ತುಂಬ ಸೊಗಸಾಗಿ. ಆ ಗ್ಯಾಪಲ್ಲಿ ವಾಸುದೇವ ರವಿನ ಆಚೆ ಕರ್ಕೊಂಡು ಬರ್ತಾನೆ. ರವಿ, ನಾವೇನಿಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ನೋಡೋಕೆ ಬಂದಿದ್ದವ, ನನ್ನ ಮಗಳೆಲ್ಲಿ, ನೀವು ಅವಳು ಜಗಳ ಮಾಡ್ಕೊಂಡ್ರ ಅಂತ ಹೇಳಿ ವಾಸುದೇವ್ ಕೇಳ್ತಾನೆ. ಆವಾಗ ರವಿ, ಇಲ್ಲ ಮಾವ ಹೀಗೆ ಕೇಳ್ತಿದ್ದೀರಾ ಅಂತ ಹೇಳಿದಾಗ ಶೀಲಾ, ಅವಳು ಸ್ಕೂಲು ಡೇಸಲ್ಲಿ ಬರ್ತಡೇ ಪಾರ್ಟಿ ಅರೇಂಜ್ ಮಾಡಿದ್ವಿ, ಆವಾಗ ಇವರೇನೋ ಬೈದರು ಅಂತ ಹೇಳಿ ಎಲ್ಲೋ ಹೋಗಿ ಕೂತ್ಕೊಂಡವಳು ಫಂಕ್ಷನ್ ಮುಗಿಯೋವರೆಗೂ ಮನೆಗೆ ಬರಲಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀವಿ ಏನಾದರೂ ಅಂದರೆ ಅಂತೇಳಿ. ಇಲ್ಲ, ಮತ್ತು ಎಲ್ಲಿ ಶ್ರುತಿ ಅಂತ ಕೇಳಿದಾಗ ಅವಳು ಡಬ್ಬಿಂಗ್ ಮುಗಿಸಿ ಮೇಕ್ ಓವರ್ ಮಾಡಿಸ್ಕೊಂಬರೋದಕ್ಕೆ ಲೇಟ್ ಆಗುತ್ತೆ, ಸೊ ನೀವು ಕೂತ್ಕೊಳ್ಳಿ ಬರ್ತಾಳೆ ಅಂತೇಳಿ ರವಿ ಅವರ ಮಾತನ್ನ ಅವಾಯ್ಡ್ ಮಾಡ್ತಾ ಫೋನಲ್ಲಿ ಮಾತಾಡ್ತಾ ನಂಬಿಕೆ ಇಲ್ಲ, ಏನಾದರೂ ಸಮಸ್ಯೆ ಅಂತ ಹೇಳಿ ಅವಳು ಬರ್ತಾಳೆ ಅಂತ ಅಂತ ಹೇಳಿ ಶೀಲಾ ಕೇಳ್ತಾಳೆ.
ಇನ್ನು ಶ್ರುತಿ ಲಾಯರ್ ಆಫೀಸಲ್ಲಿ ಕೂತ್ಕೊಂಡಿರ್ತಾಳೆ. ಆವಾಗ ಮೀನಾ ಸೂರ್ಯ ಅಲ್ಲಿಗೆ ಬರ್ತಾರೆ. ಶ್ರುತಿ, ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತೇಳಿ ಮೀನಾ ಕೇಳ್ತಾಳೆ.
ವಾಸುದೇವ,
ಆವಾಗ ಶ್ರುತಿ, ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತೇಳಿ ಕೇಳ್ತಾಳೆ.
ರವಿ ನೀನಿಲ್ಲ ಅಂತ ಹೇಳಿ ತುಂಬ ಟೆನ್ಷನ್ ಆಗಿದ್ದಾನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ.
ಅಲ್ಲಿ
ಆವಾಗ ಶ್ರುತಿ, ನಾನಿಲ್ಲ ಅಂದರೆ ಬಾದಾಮಿ ಹಾಲಿಗೆ ಪಿಸ್ತಾ ಹಾಕೊಂಡು ಕುಡಿದಷ್ಟು ಖುಷಿ ಪಡ್ತಾನೆ ಅವನು ಅಂತ ಹೇಳಿ ಹೇಳ್ತಾಳೆ. ಮೀನಾ ಶ್ರುತಿಗೆ, ಶ್ರುತಿ ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ ರವಿನ, ಅಲ್ಲಿ ಪಾರ್ಟಿ ಹಾಲಲ್ಲಿ ಎಲ್ಲರೂ ನಿನ್ನ ವಿಚಾರಿಸ್ತಾ ಇರ್ತಾರೆ, ಹಾಗೆ ರವಿ ಕೂಡ ತುಂಬ ಹುಡುಕ್ತಾ ಇದ್ದಾನೆ ನಿನ್ನ ಎಲ್ಲ ಕಡೆ, ಟೆನ್ಷನ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ
ಮೀನಾ, ಶ್ರುತಿ ನೀನು ತುಂಬ ತಪ್ಪಾಗಿ ತಿಳ್ಕೊತಿದ್ದೀಯ ರವಿನ ಅಂತ ಅಂದಾಗ, ಇಷ್ಟು ದಿನ ತಿಳ್ಕೊಂಡಿದ್ದೆ, ಆದರೆ ಈಗ ಸರಿಯಾಗಿ ತಿಳ್ಕೊಂಡಿದ್ದೀನಿ, ಅವನು ಬ್ಲಡಿ ಚೀಟರ್ ಅಂತ
ಈ ಲಾಯರು ತುಂಬ
ಹೇಳ್ತಾಳೆ.
ಹೇಳಿ ಅದಕ್ಕೆ ನಾನು
ಫೇಮಸ್ ಲಾಯರು,
ಆವಾಗ ಶ್ರುತಿ, ಪ್ಲೀಸ್ ಅವನ ಬಗ್ಗೆ
ಡೈವರ್ಸ್ ಕೊಡೋಕೆ
ಮೋರ್ ದೆನ್ 100
ಮಾತಾಡಬೇಡಿ
ಮಾತಾಡಬೇಡಿ
ಪೀಪಲ್ಸ್ಗೆ
ಶ್ರುತಿ
ಶ್ರುತಿ
ಡಿವೋರ್ಸ್
ಹೌದು ಬಿಡಮ್ಮ
ಹೇಳ್ತಾಳೆ.
ಕೊಡಿಸಿದ್ದಾರೆ ಅಂತ
ಅಂತ ಹೇಳಿ
ಆವಾಗ ಸೂರ್ಯ
ಹೇಳ್ತಾಳೆ.
ಸೂರ್ಯ ಹೇಳ್ತಾನೆ.
ಶ್ರುತಿ ಹೇಳ್ತಾಳೆ, ಕೇಳಿಬಿಟ್ಟು ತುಂಬ ಗಾಬರಿ
ಅದನ್ನು ಕೇಳಿಬಿಟ್ಟು ಸೂರ್ಯ
ಹಾಗೆ ಮೀನಾ,
ಆಗ್ತಾರೆ.
ಸಂಬಂಧಗಳನ್ನು ಹಾಳು ಮಾಡೋ ಲಾಯರು ತುಂಬ ಫೇಮಸ್ಸು.
ರವಿ ತುಂಬ ಸಲ ನಿನಗೆ ಮಧ್ಯಾಹ್ನದಿಂದ ಕಾಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಶ್ರುತಿ, ಹಾಂ ಅವ್ನು ಫೋನ್ ಮಾಡ್ತಾನೆ ಅಂತ ಹೇಳಿ ನಾನು ಫೋನ್ನ ಸ್ವಿಚ್ ಆಫ್ ಮಾಡಿಟ್ಟಿದ್ದೀನಿ ಅಂತ
ಸೂರ್ಯ,
ಅಲ್ಲಮ್ಮ ಮಾತಿಗೆ ಕೇಳ್ತಾ ಇದ್ದೀನಿ, ಡೈವರ್ಸ್ ಕೊಡೋವಂಥ ತಪ್ಪು ಆ ಬಡ್ಡಿ ಮಗ ಏನು ಮಾಡಿದ್ದಾನೆ ನಿನಗೆ, ಮಾತಿಗೆ ಕೇಳ್ತಾ ಇದ್ದೀನಿ ಹೇಳು ಅಂತೇಳಿ ಹೇಳಿದಾಗ, ನಿನಗೆ ದಿನ ಮನೆಗೆ ಕರ್ಕೊಂಬಂದು ಹೊಡಿತಾ ಇದ್ದಾನ ಬಡಿತಾ ಇದ್ದಾನ ಅಂತೇಳಿ ಸೂರ್ಯ ಕೇಳಿದಾಗ ಶ್ರುತಿ ಅದನ್ನೆಲ್ಲ ಮಾಡಿದರೆ ಒಂದು ಪಕ್ಷ ಸುಮ್ಮನೆ ಇರ್ತಾ ಇದ್ದೆ ನಾನು.
ಹೇಳ್ತಾಳೆ. ಬಟ್ ಆ ಥರ ಜಗಳ ಆಡೋದಕ್ಕೂ ಅವ್ನು ನನಗೆ ಟೈಮ್ ಕೊಡ್ತಾ ಇಲ್ಲ, ಅದಕ್ಕೆ ನನಗೆ ಡೈವರ್ಸ್ ಕೊಡ್ತಾ ಇದ್ದೀನಿ.
ಅವಾಗ ಶ್ರುತಿ ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳಿದಾಗ, ಅದು ಬಿಡು ಆಮೇಲೆ ಹೇಳ್ತೇವೆ, ಆ ಲಾಯರ್ಗೆ ಮಾತಾಡಿದೆ ನೀನು ಅಂತ ಹೇಳಿ ಹೇಳಿದಾಗ, ಆ ಲಾಯರ್ ಯಾರೋ ದೊಡ್ಡ ಪೇದೆ ಮನೋಜ್ ಅವ್ರಿಗಿಂತ ಅರ್ಧ ಗಂಟೆಯಿಂದ ಕಾಯಿಸ್ತಾ ಇದ್ದಾರೆ, ಅವ್ರ ಹೆಂಡತಿ ಕೂಡ ಅಲ್ಲಿ 1 ಅವರಿಂದ ಕಾಯ್ತಾ ಇದ್ದಾರಂತೆ ಅಂತ ಹೇಳಿದಾಗ ಸೂರ್ಯ ಮೀನಾ ಮತ್ತೆ ನಗೋಕ್ಕೆ ಶುರು ಮಾಡ್ತಾರೆ.
ನೋಡಿಲ್ಲಿ ಬೆಳಗ್ಗಿಂದ ಎಷ್ಟು ಸಲ ಕಾಲ್ ಮಾಡಿದ್ದೀನಿ, ಮಿಸ್ ಕಾಲ್ ಕೊಟ್ಟಿದ್ದೀನಿ, ವಾಟ್ಸಪ್ ಮೆಸೇಜ್ ಮಾಡಿದ್ದೀನಿ, ನಾರ್ಮಲ್ ಮೆಸೇಜ್ ಕೂಡ ಮಾಡಿದ್ದೀನಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅದನ್ನು ಕೇಳಿಬಿಟ್ಟು ಸೂರ್ಯ ಹಾಗೂ ಮೀನಾ ಸಿಕ್ಕಾಪಟ್ಟೆ ನಗ್ತಾರೆ. ಆವಾಗ ಸೂರ್ಯ, ಈ ವಯ್ಯನ್ಗಿಂತ ರವಿನೇ ಎಷ್ಟು ಬೆಟರ್ ಅಂತ ಹೇಳಿ ನೀನು ಓಡಿ ಬಂದುಬಿಡ್ತಿದ್ದೆ
ನಾವು 1 ಅವರ್ ಲೇಟಾಗಿ ಬರಬೇಕಾಗಿತ್ತು, ಬೇಗ ಬಂದುಬಿಟ್ವಿ ಅಂತ ಕಾಣಿಸುತ್ತೆ ಅಂದಾಗ
ಆಗ ಮೀನಾ ಶ್ರುತಿಗೆ, ಶ್ರುತಿ
ಅಂತ ಹೇಳಿ ಸೂರ್ಯ ಹೇಳ್ತಾನೆ.
ಶ್ರುತಿ ಯಾಕೆ ಅಂತ ಕೇಳ್ತಾಳೆ.
ರವಿನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿಲ್ಲ ಇನ್ನು, ಅವನು ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂತ ಹೇಳಿ ಓವರ್ ಟೈಮ್ ಕೆಲಸ ಮಾಡ್ತಾ ಇದ್ದಾನೆ.
ಕಾದು ಕಾದು.
ನೀನು ಇಷ್ಟಪಟ್ಟ ಹಾಗೆ ದೊಡ್ಡ ರೆಸ್ಟೋರೆಂಟನ್ನು ಓಪನ್ ಮಾಡಬೇಕು ಅಂತೇಳಿ ಓವರ್ ಟೈಮ್ ವರ್ಕ್ ಮಾಡ್ತಾ ಇದ್ದಾನೆ. ಇದನ್ನು ನೀನು ಅರ್ಥ ಮಾಡ್ಕೋದೆ ನೀನು ಅವನಿಗೆ ಡೈವರ್ಸ್ ಕೊಡೋಕ್ಕೆ ಇಲ್ಲಿ ಬಂದು ನಿಂತಿದ್ದೀಯಾ, ಇದು ಸರಿನಾ ಅಂತ ಹೇಳಿ ಮೀನಾ ಕೇಳ್ತಾಳೆ.
ಆ ಮನೆಯಲ್ಲಿ ಮನೋಜನ ಸಲುವಾಗಿ ತುಂಬ ಗಲಾಟೆಗಳಾಗಿದೆ. ಹಾಗೆ ಪೊಲೀಸರು ಕೂಡ ಮನೆಗೆ ಬಂದಿದ್ದಾರೆ. ಆದರೆ ರವಿ ನಿನ್ನ ಕರ್ಕೊಂಡೋಗಿ ಮದುವೆ ಆದ ಅನ್ನೋದನ್ನು ಬಿಟ್ಟರೆ ಯಾವ ತಪ್ಪನ್ನು ಮಾಡಿಲ್ಲ ಇದುವರೆಗೂ. ಅವನು ಅಪ್ಪನ ಮಾತನ್ನು ವೇದವಾಕ್ಯ ಅಂತೇಳಿ ಪಾಲಿಸ್ತಾನೆ. ಆದರೆ ನಿನ್ನ ವಿಚಾರದಲ್ಲಿ ಅಪ್ಪನ ಮಾತನ್ನು ಸೈಡಿಗಿಟ್ಟು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ ಅಂತ ಹೇಳಿ ಸೂರ್ಯ ಶ್ರುತಿಗೆ ಹೇಳ್ತಾನೆ.
ನಿಮ್ಮಮ್ಮ ಬ್ಲಾಂಕ್ ಚೆಕ್ ಕೊಟ್ಟರು ಅದನ್ನು ತಿರಸ್ಕಾರ ಮಾಡಿದವನವನು. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ. ನೀನು ಯಾಕವ್ವ ಮುನಿಸ್ಕೋತೀಯ? ಮನಸ್ಸು ಕೊಟ್ಟವಳು ಮುನಿಸ್ಕೋಬಾರ್ದು. ಈಗ ನನ್ನ ನೋಡು, ಟ್ರಿಪ್ಪಿಗೆ ಅಂತೇಳಿ 2-3 ದಿನ ಹೋಗ್ತೀನಿ, ಮೀನಾಗೆ ಕಾಲ್ ಮಾಡಲ್ಲ, ಅಲ್ಲಿ ನೆಟ್ವರ್ಕ್ ಕೂಡ ಇರಲ್ಲ. ಹಾಗಂತ ಹೇಳಿ ಮೀನಾ ನನಗೆ ಡೈವರ್ಸ್ ಕೊಟ್ಬಿಟ್ಟಿದ್ದಾಳ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಪಥ್ಯ ಅನ್ನೋ ಪದದ ಅರ್ಥ ಗೊತ್ತಾ ನಿನಗೆ ಮೈಕಮ್ಮ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಶ್ರುತಿ ಡಯಟ್ ಅಂತ ಹೇಳ್ತಾಳೆ. ಅದು ಡಯಟ್ ಅನ್ನೋದು, ಅಪಥ್ಯ ಅನ್ನೋದು ದಾಂಪತ್ಯದಲ್ಲೂ ಇರುತ್ತೆ. ದಾಂಪತ್ಯ ಅಂದರೆ ಯಾವಾಗೂ ಜೊತೆಗಿರೋದಲ್ಲ, ಎಲ್ಲೇ ಇದ್ದರೂ ತನು ಮನ, ಮನ ತನು ಎರಡನ್ನೂ ಕೊಡೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಡುಯೆಟ್ಟು ಡಯಟು ಎರಡೂ ಇದ್ರೇ ಲವ್ ಮ್ಯಾರೇಜು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿ ಯಶಸ್ಸಿನ ಹಿಂದೆನೂ ಹೆಂಡತಿ ಇದ್ದೇ ಇರ್ತಾಳೆ, ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಎಷ್ಟು ದಿನ ಅಂತ ಹೇಳಿ ನೀನು ಶೆಫ್ ಹೆಂಡತಿ ಅಂತ ಹೇಳ್ಕೊಂಡು ಓಡಾಡ್ತೀಯ? ನಿನಗೆ ನನ್ನ ಗಂಡ ರೆಸ್ಟೋರೆಂಟ್ ಓನರು ಅಂತ ಹೇಳ್ಕೊಳ್ಳೋ ಆಸೆ ಇಲ್ವಾ? ನಿನಗಿದೆ ಇಲ್ವೋ ಗೊತ್ತಿಲ್ಲ, ಆದರೆ ಅವನಿಗಿದೆ. ಕೋಟ್ಯಾಧೀಶ್ವರನ ಮಗಳನ್ನ ಮದುವೆ ಆಗಿದೆ, ನೀ ಅವಳನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು, ನೋಡ್ಕೋಬೇಕು ಅಂತೇಳಿ ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾನೆ ಅವನು. ನೀನಿಲ್ಲ ಅಂತೇಳಿ ಎಷ್ಟು ಚಡಪಡಿಸ್ತಾ ಇದ್ದಾನೆ ಗೊತ್ತೇನಮ್ಮ ನಿನಗೆ? ಇದಕ್ಕೆ ವ್ಯಾಲೆಂಟೈನ್ಸ್ ಡೇ ದಿನ ಗಿಫ್ಟು, ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಡೈವರ್ಸು, ಇದೇನಮ್ಮ ಅವನ ಪ್ರೀತಿಗೆ ನೀನು ಕೊಡ್ತಾ ಇರೋ ಗಿಫ್ಟು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಶ್ರುತಿ, ನಾನು ಈ ಥರ ಯೋಚನೆನೇ ಮಾಡಿಲ್ಲ, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳ್ತಾಳೆ. ಹಾಗೆ ಹೋಗ್ತಾ ಡ್ರೆಸ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗೋಣ, ಅವನಿಗೆ ಫೋನ್ ಮಾಡೋದು ಬೇಡ, ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಹೇಳ್ತಾನೆ.
ಟೆನ್ಷನ್ ಕೊಡೋದೇ ನಿಮಗೆ ಖುಷಿ ಅಲ್ಲ ಅಂತ ಹೇಳಿ ಹೇಳ್ತಾನೆ.
ಆವಾಗ ಸೂರ್ಯ ಗಂಡರಿಗೆ ಮೀನಾ ಸೂರ್ಯ ಶ್ರುತಿನ ಕರ್ಕೊಂಡು ಫಂಕ್ಷನ್ ಕಡೆ ಬರ್ತಾರೆ.
ಅಲ್ಲಿಂದ ರಂಗನಾಥ್ ಅವರು
ರವಿನ ಆಚೆ ಕರ್ಕೊಂಬಂದು ಎಲ್ಲೋ ಶ್ರುತಿ ಅಂತ ಹೇಳಿ ಕೇಳ್ತಾರೆ. ಆವಾಗ ಅಪ್ಪ ಇನ್ನೇನು ಬಂದುಬಿಡ್ತಾಳೆ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಮನೋಜ್ ಬಂದು ಎಲ್ಲೋ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳಿದಾಗ ಇರೋದಿದ್ರೆ ಇರು, ಹೋಗೋದಿದ್ರೆ ಹೋಗು ಅಂತ ಹೇಳಿ ರವಿ ಮನೋಜನ್ಗೆ ಸಿಟ್ಟು ಮಾಡ್ತಾನೆ. ಆವಾಗ ವಾಸುದೇವ ಬಂದು ಎಲ್ಲಿ ನಮ್ಮ ಮಗಳು, ನಮ್ಮ ಮಗಳ ಜೊತೆ ಜಗಳ ಮಾಡ್ಕೊಂಡ್ರಾ ನೀವು, ಅಳಿಯಂದ್ರೆ ಜಗಳ ಮಾಡ್ಕೊಂಡ್ರಾ ಅಂತೇಳಿ ಶೀಲಾ ವಾಸುದೇವ ಒಂದೇ ಸಮನೆ ಪ್ರಶ್ನೆ ಕೇಳ್ತಿರ್ತಾಳೆ.
ಅಯ್ಯೋ ಅತ್ತೆ ಇಲ್ಲ, ಬಂದಾಗಿಂದ ರವಿಯವರು ಟೆನ್ಷನ್ನಲ್ಲೇ ಇದ್ದಾರೆ, ಕೇಳಿದರೆ ಏನೂ ಹೇಳ್ತಾ ಇಲ್ಲ ಅಂತ ಹೇಳಿ ಹೇಳಿದಾಗ ಅವಳು ಯಾವಾಗಲೂ ಹೀಗೆ ಮಾಡ್ತಾಳೆ, ಹೇಳಿದ ಮಾತು ಕೇಳಲ್ಲ ಅಂತೇಳಿ ಶಾಂತಿ ಹೇಳ್ತಾಳೆ.
ಹಾಗೇನಿಲ್ಲ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಶಾಂತಿ ರೋಹಿಣಿನ ಕರೆದ್ಬಿಟ್ಟು ಶ್ರುತಿ ಬಂದ್ಲಾ ಅಂತ ಹೇಳಿ ರವಿನ ಸಪ್ರೇಟಾಗಿ ಕರೆದ್ಬಿಟ್ಟು ಕೇಳ್ತಾಳೆ.
ಹಾಗೆ ಅರೆ ಶ್ರುತಿ ಸಿಸ್ಟರ್ ಬಂದರು ಅಂತ ಹೇಳ್ತಾನೆ. ಏನಾಗಿದೆ ಅಂತ ಹೇಳಿ ಹೇಳಿದಾಗ ಚೇತು ಅಲ್ಲೇ ನಿಂತ್ಕೊಂಡಿರ್ತಾನೆ.
ಶ್ರುತಿನ ನೋಡಿಬಿಟ್ಟು ಎಲ್ಲರೂ ಖುಷಿ ಪಡ್ತಾರೆ. ಎಲ್ಲೋಗಿದ್ದೆ ಅಮ್ಮ ಶ್ರುತಿ, ನಿನ್ನ ಫಂಕ್ಷನ್ ಇದು, ನೀನೇ ಮೊದಲು ಇರಬೇಕಾಗಿತ್ತು ಇಲ್ಲಿ, ಏನು ಎಂತು ಅಂತ ಹೇಳಿ ಕೇಳ್ತಾರೆ.
ಮಾಡ್ತಾರೆ.
ಆವಾಗ ಇಲ್ಲ, ನಾನು ಡಿಸೈನರ್ಗೆ ಡ್ರೆಸ್ ಕೊಟ್ಟಿದ್ದೆ, ಬರೋ ತಡ ಆಯಿತು ಅಂತ ಹೇಳಿ ಹೇಳ್ತಿರ್ತಾಳೆ ಶ್ರುತಿ.
ಒಬ್ರಿಗೊಬ್ಬರು ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ರವಿ ಎಲ್ಲರಿಗೂ ಸಾರಿ ಕೇಳ್ತಾನೆ, ನಾವು ತುಂಬ ಲೇಟ್ ಮಾಡಿದ್ವಿ ಅಂತ
ಮೀನಾ ಇವಾಗ ಶ್ರುತಿ ಬಂದಾಯ್ತಲ್ಲ, ಇನ್ನೇನು ತಡ
ತುಂಬ ಲೇಟ್ ಆಯಿತು
ಹೇಳಿ.
ಫಂಕ್ಷನ್ ಮಾಡೋಣ ಅಂತ
ಅಂತ ಹೇಳಿ ಹೇಳ್ತಾನೆ.
ಆವಾಗ
ಹೇಳಿ
ಆವಾಗ
ಮನೋಜ ಸೂರ್ಯ ಏನೋ ಹಿಂಗೆ ಇರೋದು, ಪಾರ್ಲಿಮೆಂಟಲ್ಲಿ
ಮಾತನ್ನು ಮರೆಸ್ತಾಳೆ. ಆವಾಗ ಎಲ್ಲರೂ ಸ್ಟೇಜ್ ಮೇಲೆ ಹೋಗ್ತಾರೆ.
ಶ್ರುತಿ ಕಾಸ್ಟ್ಯೂಮ್ ಬರೋದು
ರವಿ ಸಾರಿ ಕೇಳ್ತಾ
ಯಾಕಂದು ರವಿ ಶ್ರುತಿ ಕೇಕ್ ಕಟ್
ಲೇಟ್ ಆಯಿತು, ಅದಕ್ಕೆ ನಾವು
ನಾವು ಲವ್ ಮ್ಯಾರೇಜ್ ಆಗಿದ್ದು,
ಮಾಡಿ. ಮ್ಯಾರೇಜ್ ಆಗಿದ್ದು
ಶ್ರುತಿ
ಅದಕ್ಕೆ
ಅದಕ್ಕೆ
ಸೆಲೆಬ್ರೇಷನ್
ಸಪೋರ್ಟ್ ಮಾಡಿದ್ದು ಮೀನಾ ಅತ್ತಿಗೆ ಅಂತ ಹೇಳಿ ಹೇಳ್ತಾನೆ.
ಸಪೋರ್ಟ್ ಮಾಡಿದ್ದು ಮೀನಾ ಅತ್ತಿಗೆ ಅಂತ ಹೇಳಿ ಹೇಳ್ತಾನೆ.
ಅದಿನ್ನೂ ಖುಷಿ ನನಗೆ
ಅವಾಗ ಮೀನಾಗೆ ಮತ್ತು
ತುಂಬ ಚೆನ್ನಾಗಿ ಸಿಕ್ಕಿದ್ದಾರೆ.
ಅಲ್ಲಿ ಒಬ್ಬ ಅಕ್ಕ ಇದ್ದಾರೆ,
ಹಾಗೆ
ಸೂರ್ಯಂಗೆ
ಅವರೇ
ಸೂರ್ಯಂಗೆ
ಮೀನಾ
thanks ಹೇಳ್ತಾರೆ.
ಕುಟುಂಬ ಸಿಕ್ಕಿದೆ.
ನನಗೆ ಮ್ಯಾರೇಜ್ ಲೈಫಲ್ಲಿ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಗ್ತಾ ಇತ್ತು. ಅವರು ಪ್ರತಿ ಹಂತದಲ್ಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಸೂರ್ಯ ಮೀನಾ ಅವರು. ಸೂರ್ಯನ ನಾನು ಮೊದಲು ಮೊದಲು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಆದರೆ ಅವರು ಕೂಡ ತುಂಬ ಒಳ್ಳೆಯವರು. ಇವರು ಗಂಡ ಹೆಂಡತಿ ಇಬ್ಬರು ನಮಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಅವರು ಬೆಸ್ಟ್ ಕಪಲ್ ಅಂತಾನೆ ಹೇಳ್ಬೋದು. ನನಗೆ ಪ್ರತಿ ಹಂತದಲ್ಲೂ ಇಬ್ಬರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿ ಶ್ರುತಿ ಸೂರ್ಯ ಹಾಗೂ ಮೀನನ್ನ ತುಂಬ ಹೊಗಳ್ತಾಳೆ. ಹಾಗೆ ನಮ್ಮ ಅತ್ತೆ ತುಂಬ ಎಂಟರ್ಟೈನ್ಮೆಂಟರ್.
ರವಿಯವರ ಹಿರಿಯಣ್ಣ ಮತ್ತು ಅವರ ವೈಫು ರೋಹಿಣಿ ಇವರು ಫೈನಲಿ
ಹಾಗೆ ನಮ್ಮ ಮಾವ ತುಂಬ ಮೃದು ಸ್ವಭಾವದವರು, ಯಾವತ್ತೂ ಫಂಕ್ಷನ್ಗೆ
ಯಾವಾಗಲೂ ತುಂಬ
ಕೂಗಾಡಿಲ್ಲ.
ಕೂಗಾಡಿಲ್ಲ.
ಚೆನ್ನಾಗಿ
ಹಾಗೆ
ಹಾಡು
ಹಾಗೆ ಎರಡನೇ ತಂದೆ
ನನಗೆ ಒಬ್ರು ಸಿಂಗರ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ
ರವಿ
ಹೇಳ್ತಾರೆ ಅಂತ ಹೇಳಿ
ಶ್ರುತಿ ಅವರ ಫೇವ್ರೆಟ್
ಶ್ರುತಿ ಅವರ ಸಿಂಗರ್
ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾಳೆ.
ಸಿಂಗರ್ ಅವರು ಅಂತ ಹೇಳಿ ಹೇಳ್ತಾನೆ.
ಹಾಗೆ ಅವರ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ತಾಳೆ.
ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳಿ ಹೇಳ್ತಾನೆ.
ಇವರು ನಮ್ಮ ಅತ್ತೆ ಮಾವ ಇವರು.
ಆವಾಗ ಸಿಂಗರ್ ಬಂದು ಹಾಡನ್ನು ಹೇಳೋಕ್ಕೆ ಶುರು ಮಾಡ್ತಾರೆ. ಹಾಡನ್ನು ಎಲ್ಲ ಎಂಜಾಯ್ ಮಾಡ್ತಾರೆ. ರವಿಗೆ ಒಂದು ಕಾಲ್ ಬರುತ್ತೆ. ಅವರು ಓನರ್ ಬಂದರು, ನಾನೇ ರಿಸೀವ್ ಮಾಡ್ತೀನಿ ಅಂತ ಹೇಳಿ ರವಿ ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ತಾನೆ. ಹಾಗೆ ಎಂಟ್ರೆನ್ಸಲ್ಲಿ ಅವ್ರನ್ನ ಹಗ್ ಮಾಡ್ತಾನೆ. ಅದನ್ನು ನೋಡಿಬಿಟ್ಟು ಶೀಲಾ ಕೋಪ ಮಾಡ್ಕೋತಾಳೆ. ಇಲ್ಲೇ ಹೇಗೆ, ಯಾರು ಇಲ್ಲದೆ ಇರುವಾಗ ಹೇಗೆ ಅಂತ ಹೇಳಿ ಅವಳ ಮಗಳಿಗೆ ವಿಷದ ಬೀಜ ಬಿತ್ತಕ್ಕೆ ನೋಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಇದರ ಡೀಟೇಲ್ ಆಗಿ ತಿಳಿಯೋಣ. Thanks for watching. ಹಾಗೆ ಮತ್ತೊಮ್ಮೆ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೇನೆ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thanks for watching.